ನಮಸ್ಕಾರ ಸ್ನೇಹಿತರೆ, Gayatri Kitchenಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಅಮ್ಮ ಕೊಬ್ಬರಿ ಚಟ್ನಿ ಪುಡಿನ ಮಾಡ್ತಾ ಇದ್ದಾರೆ. ಹೇಗೆ ಮಾಡ್ತಾರೆ ಅನ್ನೋದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಈ ರೀತಿ ಚಟ್ನಿ ಪುಡಿ ಮಾಡಿಟ್ಕೊಂಡ್ಬಿಟ್ರಿ ಅಂತಂದರೆ ದೋಸೆ, ಇಡ್ಲಿ, ಚಪಾತಿ, ಪುಲ್ಕ ಏನೋ ಮಾಡ್ಕೊಂಡಿದ್ದೀರಾ, ಜೊತೆಗೆ ಪಲ್ಯನೋ ಚಟ್ನಿನೋ ಸಾಂಬಾರು ಮಾಡೋದಕ್ಕೆ ನಿಮಗೆ ಟೈಮ್ ಇಲ್ಲ ಅಂತಂದರೆ ಈ ಚಟ್ನಿ ಪುಡಿ ಹಾಕ್ಕೊಂಡು ತಿಂದುಬಿಟ್ರೆ ಸಖತ್ತಾಗಿರುತ್ತೆ. ಅಥವಾ ಅನ್ನ ಬಿಸಿ ಬಿಸಿ ಮಾಡ್ಕೊಂಡಿದ್ದೀರಾ, ಅಡುಗೆ ಮಾಡೋಕ್ಕೆ ಬೋರ್ ಆಗ್ತಿದೆ ಅಂತಂದರೆ ಈ ಚಟ್ನಿ ಪುಡಿ ಮತ್ತು ತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡು ಊಟ ಮಾಡ್ಬೋದು. ಹಾಗೆ ಮಕ್ಕಳಿಗೆ ಬಾಕ್ಸ್ಗೆ ಇಡ್ಲಿ ಕಳಿಸ್ತಿದ್ದೀರಾ ಅಂದರೆ ಚಟ್ನಿ ಪುಡಿ ಹಾಕಿ ಕಳಿಸ್ಬೋದು. ಅಥವಾ ಚಪಾತಿ ಕಳಿಸ್ತಿದ್ದೀರಾ ಅಂದರೆ ಚಟ್ನಿ ಪುಡಿ ಹಾಕಿ ರೋಲ್ ಮಾಡಿ ಕಳಿಸ್ಬೋದು. ಬೆಳಿಗ್ಗೆ ದೋಸೆ ಮಾಡ್ತಿರುವಾಗ ದೋಸೆ ಮೇಲ್ಗಡೆ ಚಟ್ನಿ ಪುಡಿನ ಹಾಕಿಬಿಟ್ಟು ಅದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ತುಪ್ಪ ಹಾಕಿ ರೆಡಿ ಮಾಡಿ ಕೊಡ್ಬೋದು. ಡಿಫ್ರೆಂಟಾಗಿರೋ ದೋಸೆ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಈಗ ನಾನಿಲ್ಲಿ ಅಮ್ಮನಿಗೆ ಚಟ್ನಿ ಪುಡಿ ಮಾಡೋದಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಒಂದು ಕಡೆ ಎಲ್ಲನೂ ರೆಡಿ ಇಟ್ಕೊಂಡ್ಬಿಟ್ರೆ ಮಾಡೋದು ತುಂಬ ಸುಲಭ. ಈಗ ಕೊಬ್ಬರಿ ಚಟ್ನಿ ಪುಡಿ ಮಾಡೋದಕ್ಕೆ ಅಂತೇಳಿ ಅಮ್ಮ ಮೊದಲು ಗ್ಯಾಸ್ ಸ್ಟವ್ ಮೇಲೆ ಒಂದು ಕಡಾಯಿಯನ್ನು ಇಟ್ಕೊಂಡಿದ್ದಾರೆ, ಅದು ಸ್ವಲ್ಪ ಬೆಚ್ಚಗಾಗಲಿ ಅಂತೇಳಿ. ಎಷ್ಟು ಕೊತ್ತಂಬರಿ ಹಾಕ್ತೆ?
ಇಷ್ಟು ಕೊಬ್ಬರಿ ಚಟ್ನಿ ಪುಡಿ, ಕೊತ್ತಂಬರಿ, ಒಣಮೆಣಸು.
ಹ್ಞೂ,
ಎಷ್ಟು ಕಾಯಿ ಇದೆ?
ಎರಡು ಎರಡು
ಎರಡಿದ್ದ ಸುಮಾರೇ ಬೇಕಾರೆ.
ಒಂದು ಹಿಡಿಯಾಗುವಷ್ಟು ಧನಿಯಾ, ಇಪ್ಪತ್ತೈದು ಬ್ಯಾಡಿಗೆ ಮೆಣಸನ್ನು ಇಲ್ಲಿ ಹಾಕ್ಕೊಂಡಿದ್ದಾರೆ ಚಟ್ನಿ ಪುಡಿ ಮಾಡೋದಕ್ಕೆ. ಇದನ್ನ ಈಗ ಚೆನ್ನಾಗಿ ಹುರ್ಕೋಬೇಕು. ನಂತರ ಹಿಂಗನ್ನು ಹಾಕ್ತಾ ಇದ್ದಾರೆ. ಹುಡಿ ಹಿಂಗಾದರೆ ಒಂದು ಚಮಚದಷ್ಟು ತಗೊಳ್ಳಿ, ದೊಡ್ಡ ಚಮಚದಲ್ಲಿ. ಗಟ್ಟಿ ಹಿಂಗು ಅಮ್ಮ ಇಲ್ಲಿ ಕೈ ಅಳತೆಯಲ್ಲಿ ಹಾಕ್ತಾ ಇದ್ದಾರೆ. ಅದಾದ ನಂತರ ಕರಿಬೇವಿನ ಸೊಪ್ಪು ಒಂದು ಹಿಡಿಯಷ್ಟು, ಜಾಸ್ತಿ ಇದ್ದರೆ ಜಾಸ್ತಿನೂ ಹಾಕ್ಕೋಬೋದು. ಕರಿಬೇವಿನ ಸೊಪ್ಪನ್ನು ಹಾಕಿದಷ್ಟು ಒಳ್ಳೆ ಟೇಸ್ಟ್ ಕೊಡುತ್ತೆ ಕೊಬ್ಬರಿ ಚಟ್ನಿ ಪುಡಿಗೆ. ಅಮ್ಮ ಇಲ್ಲಿ ದೊಡ್ಡ ಹಿಡಿಯಲ್ಲಿ ಒಂದು ಹಿಡಿಯಾಗುವಷ್ಟು ಕರಿಬೇವಿನ ಸೊಪ್ಪನ್ನು ತಗೊಂಡಿದ್ದಾರೆ. ಈಗ ಇವೆಲ್ಲವನ್ನು ಚೆನ್ನಾಗಿ ಹುರ್ಕೋಬೇಕು. ಪರಿಮಳ ಬರುವವರೆಗೆ, ಕಲರ್ ಚೇಂಜ್ ಆಗುವವರೆಗೆ ಇದನ್ನೆಲ್ಲ ಹುರ್ಕೋಬೇಕು. ಒಳ್ಳೆ ಘಮ ಕೊಡುತ್ತೆ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೋಬೇಕಾಗತ್ತೆ, ಇಲ್ಲ ಅಂತಂದರೆ ಬೇಗ ಕಪ್ಪಾಗಿಬಿಟ್ಟಿರುತ್ತೆ ಅದು, ಚೆನ್ನಾಗಿ ಹುರಿಯೋದು ಇಲ್ಲ, ಗರಿ ಗರಿಯಾಗಿ ಬರೋದಿಲ್ಲ. ಹಾಗೆ ಸ್ವಲ್ಪ ಹುಣಸೆ ಹಣ್ಣನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದಾರೆ, ಚಿಕ್ಕ ಅಡಿಕೆ ಗಾತ್ರದಷ್ಟು ಹುಣಸೆ ಹಣ್ಣು. ಚಟ್ನಿ ಪುಡಿ ಮಾಡೋದಕ್ಕೆ ಇಲ್ಲಿ ಹುಣಸೆ ಹಣ್ಣು, ಇಂಗು, ಧನಿಯಾ, ಜೀರಿಗೆ, ಕರಿಬೇವಿನ ಸೊಪ್ಪು ಹಾಗೆ ಬ್ಯಾಡಿಗೆ ಮೆಣಸು ಇದಿಷ್ಟನ್ನು ಹಾಕ್ಕೊಂಡಿದ್ದಾರೆ. ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪು, ದೊಡ್ಡ ಹಿಡಿಯಲ್ಲಿ ಒಂದು ಹಿಡಿಯಾಗುವಷ್ಟು. ಹಾಗೆ ದೊಡ್ಡ ಚಮಚದಲ್ಲಿ ಎರಡು ಚಮಚದಷ್ಟು ಧನಿಯಾ, ಹಾಗೆ ಒಂದು ಚಮಚದಷ್ಟು ಜೀರಿಗೆ.
ಬಂದ್ ಮಾಡು ಮನೆಯರ.
ಹಾಗೆ ಈ ಕಡೆ ಪುಟಾಣಿಯನ್ನು ಹುರಿಯೋದಕ್ಕೆ ಇಟ್ಕೊಂಡಿದ್ದಾರೆ. ಇವಾಗ ಪುಟಾಣಿ ಎಲ್ಲ ಕಲರ್ ಚೇಂಜ್ ಆಗಿದೆ. ಇದಕ್ಕೆ ಹುರಿಗಡಲೆ ಅಂತ ಕೂಡ ಹೇಳ್ತಾರೆ. ಇದನ್ನು ಒಂದು ಕಡೆ ಎತ್ತಿಟ್ಕೋಬೇಕು. ಈಗ ಬೆಳ್ಳುಳ್ಳಿಯನ್ನು ಒಗ್ಗರಣೆ ಸೌಟಲ್ಲಿ ಹಾಕಿ ಹುರಿಯೋದಕ್ಕೆ ಇಟ್ಕೊಂಡಿದ್ದಾರೆ. ಜಜ್ಕೊಂಡಂಥ ಬೆಳ್ಳುಳ್ಳಿ ಕ್ಲೀನಾಗಿ ತೊಳೆದು ಸಿಪ್ಪೆ ಸಮೇತ ಜಜ್ಕೊಂಡಿರುವಂಥದ್ದು. ಹಾಗೆ ಇಲ್ಲಿ ಕಟ್ ಮಾಡ್ಕೊಂಡಂಥ ಕೊಬ್ಬರಿಯನ್ನು ಅವೆಲ್ಲವನ್ನು ಎತ್ತಿಟ್ಕೊಂಡಾದ ನಂತರ ಕಟ್ ಮಾಡ್ಕೊಂಡಂಥ ಎರಡು ಕೊಬ್ಬರಿಯನ್ನು ಇಲ್ಲಿ ಹುರ್ಕೊಳ್ತಾ ಇದ್ದಾರೆ. ಇದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು. ಕಲ್ಲುಪ್ಪನ್ನು ರುಚಿಗೆ ತಕ್ಕಷ್ಟು ಇಲ್ಲಿ ಸೇರಿಸ್ಕೊಂಡಿದ್ದಾರೆ. ಉಪ್ಪು ಹಾಕಿ ಹುರಿದ್ರೆ ಬೇಗನೆ ಅದು ಗರಿ ಗರಿಯಾಗಿ ಬರುತ್ತೆ. ಈಗ ಎಲ್ಲವೂ ಆರಿದ ಮೇಲೆ ಮೊದಲು ಹುರಿದಿಟ್ಕೊಂಡಂಥ ಒಣಮೆಣಸಿನ್ಕಾಯಿ, ಧನಿಯಾ, ಜೀರಿಗೆ, ಹುಣಸೆಹಣ್ಣು, ಇಂಗು, ಕರಿಬೇವಿನ ಸೊಪ್ಪೆಲ್ಲ ಇತ್ತಲ್ಲ, ಅದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಬಿಟ್ಟು ತರಿ ತರಿ ಮಾಡ್ಕೋಬೇಕು. ಈಗ ತರಿ ತರಿ ಆದಮೇಲೆ ಹುರಿದಿಟ್ಕೊಂಡಂಥ ಪುಟಾಣಿಯನ್ನು ಹಾಕಿ ಒಂದು ರೌಂಡ್ ತರಿ ತರಿ ಮಾಡ್ಕೋಬೇಕು. ಅದಾದಮೇಲೆ ಹುರಿದಿಟ್ಕೊಂಡಂಥ ಕೊಬ್ಬರಿ ಇರುತ್ತಲ್ವ, ಅದನ್ನು ಹಾಕೋಬೇಕು. ಈಗ ಮತ್ತೆ ರುಬ್ಕೋಬೇಕು. ನಂತರ ಒಂದು ಚಮಚದಷ್ಟು ಸಕ್ಕರೆಯನ್ನು ಇದಕ್ಕೆ ಸೇರಿಸ್ತಾ ಇದ್ದಾರೆ ನೋಡಿ. ಮತ್ತೆ ಪುನಃ ತರಿ ತರಿಯಾಗಿ ರುಬ್ಕೊಂಡಾದ ನಂತರ ಜಜ್ಜಿ ಹುರಿದಿಟ್ಕೊಂಡಂಥ ಬೆಳ್ಳುಳ್ಳಿಯನ್ನು ಹಾಕ್ಕೊಂಬಿಟ್ಟು ಮತ್ತೆ ರುಬ್ಕೋಬೇಕು. ಇವಾಗ ಚಟ್ನಿ ಪುಡಿ ರೆಡಿ. ಇದು ಸ್ವಲ್ಪ ತರಿ ತರಿಯಾಗಿ ಇರಬೇಕು, ತುಂಬ ನೈಸ್ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಸಖತ್ತಾಗಿರುತ್ತೆ. ಈ ರೀತಿ ಚಟ್ನಿ ಪುಡಿ ಮಾಡ್ಕೊಂಡು ನೋಡಿ, ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರ. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರಂತೂ ಮಾಡು ಅಂತ ಕೇಳ್ಕೊಂಡು ಮಾಡಿಸ್ಕೋತಾರೆ. ಎಲ್ಲರಿಗೂ ಕೂಡ ಇಷ್ಟ ಆಗತ್ತೆ ಇದು. ಈ ರೀತಿ ಚಟ್ನಿ ಪುಡಿಗಳೆಲ್ಲ ಮಾಡಿಟ್ಕೊಂಡ್ಬಿಟ್ರೆ ನೀವು ಟ್ರಾವೆಲಿಂಗಲ್ಲಿ ಕೂಡ ತೊಗೊಂಡು ಹೋಗ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾವಿಲ್ಲಿ ನೋಡಿ ಮೂರು ಥರ ಚಟ್ನಿ ಪುಡಿನ ರೆಡಿ ಮಾಡ್ಕೊಂಡಿದ್ದೀವಿ. ಅಮ್ಮ ಇಲ್ಲಿ ಮೂರು ರೀತಿ ಚಟ್ನಿ ಪುಡಿ ಮಾಡಿಟ್ಟಿದ್ದಾರೆ. ಇನ್ನೆರಡು ಚಟ್ನಿ ಪುಡಿಗಳ ರೆಸಿಪಿಯನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ನೀವು ಕೂಡ ಈ ರೀತಿ ಮಾಡಿ ಇಟ್ಕೊಳ್ಳಿ. ತುಂಬ ಸುಲಭ. ಬೆಳಗಿನ ತಿಂಡಿ ಇರ್ಬೋದು ಅಥವಾ ಲಂಚ್ ಬಾಕ್ಸಿಗೆ ಇರ್ಬೋದು, ಅಥವಾ ಎಲ್ಲಾದರೂ ಹೋಗ್ತಾ ಇದ್ದೀರಾ ಅಂದರೆ ಹಿಡ್ಕೊಂಡು ಹೋಗೋದಕ್ಕೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಈ ರೆಸಿಪಿ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.